Hello, ನಮಸ್ತೆ ಎಲ್ರಿಗೂ. ಸೊ ಇವಾಗ ನೀವು ಎದುರುಗಡೆ ನೋಡ್ತಾ ಇರೋ ಈ ಕಬ್ಬು ಕಾಣ್ತಾ ಇದೆ ನೋಡಿ. ಸೊ ಆ ಕಬ್ಬಿನ ಮೇಲೆ ಒಂದು ಸ್ವಲ್ಪ ಒಂದು ಹೂವು ಥರ ಆಗಿದೆ. ಆ ಹೂವಿಂದ ಒಂದು ಮನೆ ಕಟ್ಬೋದು ಅಂತ ಅಂದರೆ ನಂಬ್ತೀರಾ? ಸೊ ನಂಬಲೇಬೇಕು. ವಿಡಿಯೋ ನೋಡ್ತಾ ಹೋಗಿ, ಮುಂದೆ ನಿಮಗೆ ಗೊತ್ತಾಗುತ್ತೆ. ಕೊನೆವರೆಗೂ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ ಯಾವ ಥರ ಮನೆ ಕಟ್ಬೋದು ಆ ಒಂದು ಹೂವಿಂದ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ನನ್ನ ಜೀವನದ ಈ ದಿನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಮಾಡ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ದಿನ ಯಾವ ಯಾವ ರೀತಿ ಸಾಗುತ್ತೆ ಅಂತ ನೋಡ್ತಾ ಹೋಗೋಣ. ಹಾಗೆ ನಮ್ಮದು ಬಾತ್ರೂಮಲ್ಲಿ ಸ್ವಲ್ಪ ರಿಪೇರಿ ಕೆಲಸ ಇತ್ತು. ಸೊ ಇವತ್ತು ಆ ಕೆಲಸನ ಮಾಡೋದಕ್ಕೆ ಮೇಸ್ತ್ರಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದರು ಓನರು. ಸೊ ಹಾಗಾಗಿ ಇವತ್ತು ಸ್ವಲ್ಪ ಕೆಲಸ, ಮನೆ ಕೆಲಸ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಸ್ನಾನ ಕೂಡ ಇಲ್ಲ ನಂದು. ಹಾಗಾಗಿ ಇವತ್ತು ಮೋಸ್ಟ್ಲಿ ಮಧ್ಯಾಹ್ನಕ್ಕೇ ಆಗ್ಬೋದು ನನ್ನ ಸ್ನಾನ ಬಂದುಬಿಟ್ಟು. ಇನ್ನು ಬಂದು ಬಾತ್ರೂಮ್ ಎಲ್ಲ ರಿಪೇರಿ ಮಾಡೋಕ್ಕೆ ಶುರು ಮಾಡಿದ್ರೆ ಅದೇ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು ಬಾತ್ರೂಮ್ ರಿಪೇರಿ ಮಾಡೋದು. ಸೊ ಹಾಗಾಗಿ ಬೆಳಗಿನ ಕೆಲಸ ಆಗಿರ್ಬೋದು, ಮನೆ ಕೆಲಸನ ಮುಗಿಸ್ಕೊಂಡು ಬಿಡ್ತೀನಿ. ಆಮೇಲೆ ದೇವ್ರ ಪೂಜೆ ಬಂದುಬಿಟ್ಟು ದೇವ್ರ ಪೂಜೆ ಸ್ನಾನ ಎಲ್ಲನೂ ಮಧ್ಯಾಹ್ನಕ್ಕೇ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ತುಂಬ ದಿನದಿಂದ ಶೂ ತೊಗೋಬೇಕು ಅಂತ ಹೇಳಿ ತುಂಬಾ ಆಸೆ ಇತ್ತು. ನಾನು ಯಾವತ್ತೂ ನಿಜವಾಗ್ಲೂ ಹೇಳ್ತೀನಿ, ನನ್ನ ಲೈಫಲ್ಲೇ ನಾನು ಯಾವತ್ತೂ ಶೂ ತರಿಸ್ಕೊಂಡಿಲ್ಲ, ಶೂ ಹಾಕ್ಕೊಂಡಿಲ್ಲ. ಆದರೆ ಏನೋ ಗೊತ್ತಿಲ್ಲ, ಇವಾಗ ಇವಾಗ ಶೂ ತರಿಸ್ಕೊಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಹಾಗಾಗಿ ಫ್ಲಿಪ್ಕಾರ್ಟಿಂದ ತರಿಸ್ಕೊಂಡಿದ್ದೀನಿ. ಅದು ಡೆಲಿವರಿ ಕೂಡ ಆಯಿತು. ಇವಾಗ ನಿಮ್ಮ ಮುಂದೆನೇ ಓಪನ್ ಕೂಡ ಮಾಡಿದ್ದೀನಿ. ಸೊ ನೋಡಿ ನೀವು, ನಿಮ್ಗೆ ಕೂಡ ಇಷ್ಟ ಆಗುತ್ತಾ ಶೂ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ಕಲರ್ ವೈಸು ತುಂಬಾ ಇಷ್ಟ ಆಯಿತು ನನಗೆ. ಸೊ ಇನ್ನು ಸೈಜ್ ಬಂದುಬಿಟ್ಟು ನೋಡಬೇಕು. ಈ ಆನ್ಲೈನಲ್ಲಿ ಏನಾದರೂ ಪರ್ಚೇಸ್ ಮಾಡಿದ್ರೆ ಬಟ್ಟೆ ಆಗಿರ್ಬೋದು, ಈ ಥರ ಶೂ, ಚಪ್ಪಲಿ ಈ ಥರ ಏನಾದರೂ ಆದರೆ ಬೇರೆ ಇನ್ನೇನು ಪ್ರಾಬ್ಲಮ್ ಆಗೋದಿಲ್ಲ. ನಮಗೆ ಸೈಜ್ ಕರೆಕ್ಟಾಗಿರುತ್ತೋ ಇಲ್ವೋ ಅದೇ ಒಂದು ಡೌಟ್ ಆಗಿರುತ್ತೆ. ಸೊ ನಾನು ಕೂಡ ಇನ್ನು ನೋಡಬೇಕು, ಮೋಸ್ಟ್ಲಿ ಬರುತ್ತೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಶೂ ಲೆಕ್ಕದಲ್ಲಿ ನನಗೆ ಅಷ್ಟಾಗಿ ಗೊತ್ತಿಲ್ಲ ಸೈಜ್ ಬಂದ್ಬಿಟ್ಟು. ಸೊ ನಾನು ಸ್ಲಿಪ್ಪರ್ ಸೈಜೇ ಕೊಟ್ಟಿದ್ದೆ. ಸೊ ಹಾಕೊಂಡು ನೋಡಿದಾಗ ನನಗೆ ಸ್ವಲ್ಪ ಅದು ದೊಡ್ಡದಾಯಿತು ಸೈಜ್ ಅದು ಅಂತ ಅನ್ನಿಸ್ತು ನನಗೆ. ಬಟ್ ಸ್ವಲ್ಪ ಅಷ್ಟಾಗಿ ಏನು ದೊಡ್ಡ ದೊಡ್ಡ ಸೈಜ್ ಇಲ್ಲ, ಸ್ವಲ್ಪ ಮಟ್ಟಿಗೆ ದೊಡ್ಡ ಸೈಜ್ ಆಯಿತು ಸ್ವಲ್ಪ ಅಂತ ಅನ್ನಿಸ್ತು. ನೋಡ್ತೀನಿ, ರೀಪ್ಲೇಸ್ಮೆಂಟ್ ಇದೆಯೋ ಇಲ್ವೋ ನೋಡ್ತೀನಿ. ಸೊ ರೀಪ್ಲೇಸ್ಮೆಂಟ್ ಇದ್ದರೆ ರೀಪ್ಲೇಸ್ಮೆಂಟ್ ಮಾಡೋದು, ಇಲ್ಲ ಅಂತಂದರೆ ಅಕ್ಕ ಇದ್ದಾರೆ, ಸೊ ಅವರಿಗೆ ಆಗುತ್ತೆ. ಆದರೆ ಶೂ ಮಾತ್ರ ಸಖತ್ತಾಗಿದೆ, ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನನಗೆ ಫಸ್ಟ್ ಟೈಮ್ ನಾನು ಶೂ ಹಾಕ್ತಾ ಇರೋದು. ನಿಜವಾಗ್ಲೂ ನಾನು ಯಾವತ್ತೂ ಕೂಡ ಶೂ ತರಿಸಿರಲಿಲ್ಲ. ಸ್ಕೂಲ್ ಟೈಮ್ನಲ್ಲಿ ಸ್ಕೂಲ್ ಅಲ್ಲಿ ಆ ಥರ ಶೂನ ನಾನು ಹಾಕಿದ್ದೆ. ಆದರೆ ರೆಗ್ಯುಲರ್ ಯೂಸ್ ಆಗಲಿ ಈ ಥರ ಶೂನ ನಾನು ಯಾವತ್ತೂ ಯೂಸ್ ಮಾಡಿರಲಿಲ್ಲ. ಸೊ ಒಂದು ರೀತಿ ಖುಷಿ ಆಯಿತು ಶೂ ನೋಡಿದ ತಕ್ಷಣ.
ಸೊ ಅಕಸ್ಮಾತ್ ಇದು ನನಗೆ ದೊಡ್ಡ ಸೈಜ್ ಆಯಿತು ಅಂತ ಅಂದರೆ ಅಕ್ಕನ ಕೊಡ್ತೀನಿ, ನಾನು ಬೇರೆ ತೊಗೋತೀನಿ, ಇಲ್ಲ ಶೂ ಮಾತ್ರ ತಗೊಳ್ಳೋದೆ. ಸೊ ಹಾಗೆ ಇನ್ನೊಂದೇನಪ್ಪ ಅಂತಂದರೆ ಪ್ರೈಸ್ ಬಂದುಬಿಟ್ಟು ನಮಗೆ ಕಡಿಮೆ ರೇಟ್ಗೆ ಸಿಕ್ತು ಅಂತಲೇ ಹೇಳ್ಬೋದು. ಬಾಟಾ ಕಂಪ್ನಿದು ಇದು ಶೂಸು. ಹಾಗೆ ಇದ್ರದ್ದು ರೇಟ್ ಬಂದುಬಿಟ್ಟು 599 ರುಪೀಸ್ ಇದೆ. ಸೊ ನಾನು ಇದು ಫ್ಲಿಪ್ಕಾರ್ಟಲ್ಲಿ ನಾನು ತರಿಸಿರೋದು ಬಂದುಬಿಟ್ಟು 320 ರುಪೀಸ್ಗೆ ನಾನು ಈ ಶೂಸ್ನ ತಗೊಂಡಿದ್ದು. ಸೊ ನೋಡಿ, ನಿಮಗೂ ಕೂಡ ಯಾರಿಗಾದ್ರೂ ಇಷ್ಟ ಆದರೆ ನೀವು ಕೂಡ ತೊಗೋಬೋದು. ಫ್ಲಿಪ್ಕಾರ್ಟಲ್ಲಿ ಸಾಕಷ್ಟು ವೆರೈಟಿ ವೆರೈಟಿ ಶೂಸ್ಗಳಿದೆ. ನನಗಂತೂ ಈ ಕಲರ್ ಬಂದುಬಿಟ್ಟು ತುಂಬಾ ಇಷ್ಟ ಆಯಿತು. ಸೊ ನನ್ನ ಮಗಳು ಇಲ್ಲಿ ಫ್ರಿಜ್ನ ಕ್ಲೀನ್ ಮಾಡ್ತಾ ಇದ್ದಾಳೆ. ಏನೋ ಗೊತ್ತಿಲ್ಲ, ಅವಳಿಗೆ ಇತ್ತೀಚೆಗೆ ಕೆಲಸದ ಮೇಲೆ ತುಂಬಾ ಇಂಟ್ರೆಸ್ಟ್ ಬರ್ತಾ ಇದೆ. ನಾನು ಏನೇ ಒಂದು ಕೆಲಸ ಮಾಡ್ತಾಯಿದ್ರು ಬಂದು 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 ನಾನು ಹೆಲ್ಪ್ ಮಾಡಲಾ ಅಮ್ಮ, ನಾನು ಹೆಲ್ಪ್ ಮಾಡಲಾ ಅಮ್ಮ ಅಂತ ಕೇಳ್ತಾ ಇರ್ತಾಳೆ. ಅದೇನೋ ಗೊತ್ತಿಲ್ಲ, ನಾನು ಇಷ್ಟು ದಿನವೂ ಅವಳಿಗೆ ನೀನು ಕೆಲಸ ಮಾಡಬೇಕಮ್ಮ, ನೀನು ಅದು ತಗೋಬಾ, ಇದು ತಗೋಬಾ, ಅದು ಕೊಡು, ಇದು ಕೊಡು, ಅದು ಮಾಡು, ಇದು ಮಾಡು, ನಾನು ಯಾವ ಯಾವ ಕೆಲಸಕ್ಕೂ ನಾನು ಅವಳನ್ನು ಕೆಲಸ ಮಾಡೋಕ್ಕೆ ಹಚ್ಚಿಲ್ಲ. ಯಾಕೆ ಅಂತಂದರೆ ನಾವು ಚಿಕ್ಕವರಿರ್ಬೇಕಾದ್ರೆ ನಮ್ಮದೇ ಒಂದು ಆ ಕಾಲನೇ ಒಂದು ಬೇರೆ ಇತ್ತು. ನಾವು ಮನೆಯಲ್ಲಿ ಎಲ್ಲ ಕೆಲಸನೂ ಮಾಡ್ತಾಯಿದ್ವಿ. ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ನನ್ನ ಮಗಳ ವಯಸ್ಸಿನವಳಿದ್ದಾಗ ಮನೆಯಲ್ಲಿ ಚಿಕ್ಕ ಪುಟ್ಟ ಪಾತ್ರೆ ತೊಳೆಯೋದಾಗಿರ್ಬೋದು, ಕಸ ಗುಡಿಸೋದಾಗಿರ್ಬೋದು ನಾನೇ ಮಾಡ್ತಿದ್ದೆ. ಯಾಕೆ ಅಂತ ಅಂದರೆ ಆವಾಗ ಸಂದರ್ಭ ಹಂಗೆ ಇತ್ತು. ನಮ್ಮಪ್ಪ ಬಂದ್ಬಿಟ್ಟು ನಮ್ಮಮ್ಮ ಬಂದ್ಬಿಟ್ಟು ಎಲ್ಲರೂ ಹೊಲದಲ್ಲಿ ಕೆಲಸ ಮಾಡೋರು, ನಮ್ಮಮ್ಮನೂ ಹೊಲಕ್ಕೆ ಕೆಲ್ಸಕ್ಕೆ ಹೋಗೋಳು. ಸೊ ಹಾಗಾಗಿ ಮನೇಲಿ ನಾವು ಮಾಡದೆ ವಿಧಿ ಇರಲಿಲ್ಲ. ಸೊ ಮಾಡಲೇಬೇಕಾಗಿತ್ತು. ನಾನು ಮಾತ್ರ ಅಲ್ಲ, ನಮ್ಮ ಕಾಲದಲ್ಲಿ ಅಂದರೆ ಇವಾಗೇನು ನಾವು 100 ವರ್ಷ 120 ವರ್ಷ ದಾಟ್ಕೊಂಡು ಬಂದಿದ್ವಿ ಅಂತ ಏನು ಅರ್ಥ ಅಲ್ಲ. ಆದರೂ ಕೂಡ ಈ ಒಂದು 10-15 ವರ್ಷದ ಮಧ್ಯದಲ್ಲಿ ತುಂಬ ಅಂದರೆ ತುಂಬಾ ಬದಲಾವಣೆನ ನಾವು ಕಂಡಿದ್ದೀವಿ. ನಮ್ಮ ಒಂದು ಏಜ್ನವರು ಕಂಡಿದ್ದಾರೆ, ಸಾಕಷ್ಟು ಬದಲಾವಣೆನ ನಾವು ಕಂಡಿದ್ದೀವಿ. ಸೊ ಆ ಟೈಮ್ನಲ್ಲಿ ಒಂದು ರೀತಿ ಆ ಕಾಲನೇ ಒಂದು ರೀತಿ ಬೇರೆ ಆಗಿತ್ತು. ಸೊ ಈ ಕಾಲನೇ ಒಂದು ರೀತಿ ಬೇರೆ ಆಗಿದೆ. ಇವಾಗಿನ ಮಕ್ಕಳು ಕೂಡ ಅಷ್ಟೇ ಸೂಕ್ಷ್ಮ ಸ್ವಭಾವದವರಿದ್ದಾರೆ. ನಮ್ಮ ಕಾಲದಲ್ಲೆಲ್ಲ ನಾವು ಚಿಕ್ಕವರಿದ್ದಾಗ ಆ ಥರ ಇರಲಿಲ್ಲ, ನಾವು ಎಲ್ಲನೂ ಅರ್ಗಿಸ್ಕೊಳ್ಳೋಷ್ಟು ಗಟ್ಟಿ ನಾವಿದ್ವಿ. ಆದರೆ ಇವಾಗಿನ ಮಕ್ಕಳು ಅಷ್ಟೊಂದಿಲ್ಲ. ಒಂದು ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿಯೂ ಆಗಿರ್ಬೋದು, ಸ್ವಲ್ಪ ಅವರು ಸೂಕ್ಷ್ಮತೆಯಿಂದನೇ ಇದ್ದಾರೆ ಇವಾಗಿನ ಮಕ್ಕಳು. ಸೊ ಹಾಗಾಗಿ ಸೂಕ್ಷ್ಮವಾಗಿ ಅವರನ್ನು ಹ್ಯಾಂಡಲ್ ಮಾಡಬೇಕಾಗತ್ತೆ. ಓಕೆ, ನಾನು ಅವಳು ಮನಸ್ಸಿಂದ ಮಾಡಿದ್ರೆ ಕೆಲಸ ಮಾಡ್ತೀನಮ್ಮ ಅಂತ ಹೇಳಿದ್ರೆ ಮಾತ್ರ ನಾನು ಅವಳಿಗೆ ಕೆಲಸ ಮಾಡೋಕ್ಕೆ ಸರಿ ಅಮ್ಮ ನೀನು ಮಾಡು ಅಂತ ಹೇಳ್ತೀನಿ ಅಷ್ಟೇ. ಓಕೆ, ಇವಾಗ ನಾನು ಆವಾಗಲೇ ಹೇಳಿದೆ ನೋಡಿ, ಬಾತ್ರೂಮ್ದು ಸ್ವಲ್ಪ ರಿಪೇರಿ ಕೆಲಸ ಇದೆ ಅಂತ ಹೇಳ್ಬಿಟ್ಟು, ಸೊ ಅದನ್ನು ಮಾಡ್ತಾ ಇದ್ದಾರೆ. ಏನು ರಿಪೇರಿ ಅಂತ ಅಂತಂದರೆ, ಇಲ್ಲಿ ಇದು ಬಂದ್ಬಿಟ್ಟು ಇವಾಗ ಏನಲ್ಲಿ ಜನ ನಿಂತಿದ್ದಾರೆ, ಸೊ ಆ ಜಾಗ ಬಂದ್ಬಿಟ್ಟು ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೆ, ಹಾಗೆ ಲಾಂಡ್ರಿ ಬಟ್ಟೆ ಇಟ್ಕೊಳ್ಳೋದಕ್ಕೆ, ಮತ್ತು ಸ್ವಲ್ಪ ಆ ಥರ ಏನಾದರೂ ಎಕ್ಸ್ಟ್ರಾ ಯೂಸಸ್ಗಾಗಿ ಅದನ್ನು ಸ್ಪೇಸ್ ಬಿಟ್ಟಿದ್ದಾರೆ. ಅಲ್ಲಿ ಏನು ಅವ್ರು ನಿಂತಿದ್ದಾರೆ, ನಮ್ಮ ಓನರ್ ಅಂಕಲ್ ನಿಂತಿದ್ದಾರೆ ನೋಡಿ ಟವಲ್ ಸುತ್ತಕೊಂಡು. ಸೊ ಅವ್ರು ನಿಂತಲ್ಲಿ ಬಾತ್ರೂಮು ಟಾಯ್ಲೆಟು ಎರಡು ಸಹ ಒಂದೇ ಜಾಗದಲ್ಲಿದೆ. ಸೊ ಇದನ್ನು ಎಕ್ಸ್ಟ್ರಾ ಸ್ಪೇಸ್ ಬಿಟ್ಟಿದ್ರು. ಸೊ ನಾನಿಲ್ಲಿ ಏನು ಬಳಕೆಯನ್ನು ಮಾಡ್ತಾ ಇರಲಿಲ್ಲ. ಆದರೆ ಏನಾಗ್ತಾಯಿತ್ತು ಅಂತ ಅಂದರೆ, ಹೊರಗಡೆ ಒಂದು ಜಾಗ ಇದೆ, ನಾನು ನಿಮ್ಗೆ ತೋರಿಸ್ತೀನಿ. ಸೊ ಅಲ್ಲಿ ನಾವು ಬಟ್ಟೆ ಒಗೆದ್ಮೇಲೆ ಹೊರಗಡೆ ನಾವು ಬಟ್ಟೆ ಒಗೆದಾಗ ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಬಟ್ಟೆ ಒಗೆದಿರೋ ನೀರು ಇಲ್ಲಿ ಅವ್ರನ್ನೇ ಜನ ನಿಂತಿದ್ದಾರೆ ನೋಡಿ. ಸೊ ಅಲ್ಲಿ ಬಂದು ಅದು ನೀರೆಲ್ಲನೂ ನಿಂತ್ಕೊಂಡು ಬಿಡ್ತಾ ಇತ್ತು. ಸೀದಾ ಇನ್ನೂ ಸ್ವಲ್ಪ ಜಾಸ್ತಿ ನೀರಲ್ಲಿ ಬಂದು ನಿಂತ್ಕೊಂಡ್ರೆ ಅಡುಗೆ ಮನೆ ಒಳಗಡೆನೆ ನೀರು ಬರೋ ರೀತಿ ಅವರು ಅದನ್ನು ಮಾಡಿಸಿದ್ರು. ಅದು ಯಾವ ರೀತಿ ಕಟ್ಟಿದಾರೋ ನನಗಂತೂ ಗೊತ್ತಿಲ್ಲ. ನಾವು ಬಂದು ಇವಾಗ ಒಂದು ವರ್ಷ ಆಯಿತು ಅಷ್ಟೇ. ಆದರೆ ಅದು ನಮ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ನನಗೆ ಬಟ್ಟೆ ಒಗೆಯೋದಕ್ಕೆ ಜಾಗನೇ ಇಲ್ದಾಗಿತ್ತು. ಸೊ ನಾನು ಬಾತ್ರೂಮಲ್ಲೇ ಬಟ್ಟೆ ಒಗಿತಾ ಇದ್ದೆ, ಅಷ್ಟಾಗಿ ಕ್ಲೀನ್ ಆಗ್ತಾ ಇರಲಿಲ್ಲ. ಬಟ್ ಬಾತ್ರೂಮಲ್ಲೇ ಬಟ್ಟೆ ಒಗೆಯೋದು ಕೂಡ ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಸುಮಾರು ದಿನದಿಂದ ಹೇಳ್ತಾ ಇದ್ದೆ ಓನರ್ ಅಂಕಲ್ಗೆ, ನಾನು ಪದೇ ಪದೇ ಹೇಳ್ತಾ ಇದ್ದೆ, ಇಲ್ಲ ನಮಗೆ ನಮ್ಮ ಹತ್ರ ವಾಷಿಂಗ್ ಮಿಷಿನ್ ಇಲ್ಲ, ವಾಷಿಂಗ್ ಮಿಷಿನ್ ಇದ್ದರೆ ಅದೇನೋ ಆಗ್ತಾ ಇತ್ತು, ನಾನು ತಲೆ ಕೆಡಿಸ್ಕೊತಾ ಇರಲಿಲ್ಲ, ನಾವು ಕೈಯಿಂದನೇ ಬಟ್ಟೆ ಒಗೆಯೋದು, ಹಾಗಾಗಿ ಸ್ವಲ್ಪ ಅದನ್ನು ರಿಪೇರಿ ಮಾಡಿಸ್ಕೊಡಿ ಅಂತ ಹೇಳ್ತಾ ಇದ್ದೆ. ಸೊ ಹೇಳಿದ್ದಕ್ಕೂ ಕೂಡ ಅವರು, ನಾನು ಹೇಳಿ ಇವಾಗ ಒಂದು 15 ದಿನ ಆಗಿರ್ಬೋದಷ್ಟೇ, ಸೊ ಬಂದು ನಿಂತು ರಿಪೇರಿ ಮಾಡಿಸಿ ಕೊಡ್ತಾ ಇದ್ದಾರೆ. ಎಲ್ಲ ಓನರ್ಗಳಿಗೂ ಕಂಪೇರ್ ಮಾಡಿದ್ರೆ ನಾನು ನೋಡಿರೋ ಹಾಗೆ ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ನಾನು ಹೇಳೋದಿಲ್ಲ. ಸೊ ಕೆಲವೊಂದಿಷ್ಟು ಜನ ತುಂಬಾ ಯಾವ ಕೆಲಸನೂ ಮಾಡಿಕೊಡೋದಿಲ್ಲ. ಹಾಗೆ ಆದರೆ ಹಾಗೆ ಬಾಡಿಗೆ ಒಂದು ದಿನವೂ ಕೂಡ ಮಿಸ್ ಮಾಡ್ದಂಗೆ ಕರೆಕ್ಟ್ ಟೈಮ್ಗೆ ಬಾಡಿಗೆನ ಕೊಡಬೇಕಾಗಿರುತ್ತೆ. ಸೊ ನಿಜ ಹೇಳ್ತೀನಿ, ನಾನು ನನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ. ಸೊ ನಾವು ಬಂದಾಗಿಂದನೂ ಕೂಡ ನಾವಾಗೆ ಹೋಗಿ ಬಾಡಿಗೆ ಕೊಡೋವರೆಗೂ ಕೂಡ ಅವರು ನಮ್ಮ ಮನೆಗೆ ಬಾಡಿಗೆ ಬೇಕು ಅಂತ ನಮ್ಮ ಬಾಗಿಲಿಗೆ ಬಂದು ಬರೋ ಮನುಷ್ಯನೇ ಅಲ್ಲ. ತುಂಬಾ ಒಳ್ಳೆ ವ್ಯಕ್ತಿತ್ವ ಇರೋವಂಥ ಮನುಷ್ಯರು ನಾನು ನೋಡಿದ್ದೀನಿ. ಸೊ ಈ ಒಂದು ವರ್ಷದಲ್ಲಿ ನಾನು ಇಂಥ ಒಂದು ರೀತಿ ನಮಗೆ ಯಾವ ಥರ ಅಂತಂದರೆ, ಕೆಲವೊಂದು ಸಾರಿ ನಾನು ಅವ್ರನ್ನ ನೋಡಿದಾಗ ನನ್ನ ಅಪ್ಪನೇ ನೆನಪಾಗ್ತಾರೆ. ಸೊ ಅಷ್ಟು ಒಳ್ಳೆ ವ್ಯಕ್ತಿ ಅಂತಲೇ ಹೇಳ್ಬೋದು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು. ಸೊ ಓಕೆ, ಇವಾಗ ನೋಡಿ ಎಲ್ಲನೂ ಹೋಲ್ ಮಾಡಿಬಿಟ್ರು. ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ, ಫಸ್ಟ್ ಒಂದು ಹೋಲ್ ಕಾಣ್ತಾ ಇದೆ. ಸೊ ಅಲ್ಲಿಂದ ನೀರು ಹೊರಗಡೆ ಬಟ್ಟೆ ಒಗ್ದಿರೋ ನೋಡಿ, ಅಲ್ಲಿಂದ ಬಂದುಬಿಟ್ಟು ಇಲ್ಲಿ ಎಲ್ಲನೂ ನಿಂತ್ಕೊತಾ ಇದ್ದು, ನಾನು ಸ್ಲಿಪ್ಪರ್ಸ್ ಬಿಟ್ಟು ಜಾಗದಲ್ಲಿ ನಿಂತ್ಕೊತಾ ಇತ್ತು. ಸೊ ನೋಡಿ ಇಲ್ಲಿ ತೋರಿಸ್ತೀನಿ ನೋಡಿ, ನಾನು ಇಲ್ಲಿ ಬಟ್ಟೆ ಒಗಿಬೇಕಾಗಿರೋ ಪ್ಲೇಸು ಇಲ್ಲಿರೋದು. ಸೊ ಇಲ್ಲಿ ನಾನು ಬಟ್ಟೆ ಒಗೆದ್ರೆ ಈ ಒಂದು ಜಾಗದಿಂದ ಒಳಗಡೆ ಬರ್ತಾ ಇತ್ತು, ಅದು ನೀರು ಬಂದುಬಿಟ್ಟು ಇಲ್ಲಿ ಬಂದು ಒಳಗಡೆ ನಿಂತ್ಕೊತಾ ಇತ್ತು. ಸೊ ಹಾಗಾಗಿ ಅದು ನೀರು ಬೇಗ ಹೋಗ್ತಾ ಪಾಸ್ ಆಗ್ತಾ ಇರಲಿಲ್ಲ, ಮತ್ತೆ ಅದು ನೀರು ಹೋಗ್ತಾನೆ ಇರಲಿಲ್ಲ. ಸೊ ಅಲ್ಲೇ ನಿಂತ್ಕೊತಾ ಇತ್ತು. ಅದು ಇಂಕೊಳ್ಳೋದಕ್ಕೂ ಕೂಡ ಜಾಸ್ತಿ ಟೈಮ್ ತೊಗೋತಾ ಇತ್ತು. ಸೊ ಹಾಗಾಗಿ ಗಲೀಜು ಗಲೀಜು ತುಂಬ ಅಂದರೆ ತುಂಬಾ ಗಲೀಜಾಗ್ತಾ ಇತ್ತು. ಸೊ ಇನ್ನು ಏನಾಯ್ತಪ್ಪ ಅಂತಂದರೆ, ಇವಾಗ ಏನು ಈ ಹೋಲ್ ನಾವು ಓಪನ್ ಮಾಡಿದ್ದಾರೆ. ಸೊ ಈ ಹೋಲಲ್ಲಿ ಕೆಳಗಡೆ ಪೈಪ್ನ ಜೋಡಿಸ್ಬಿಟ್ಟು ನೀರು ಈ ಕಡೆ ಹೋಗೋ ರೀತಿ ಅದನ್ನು ಅವರು ಸೆಟ್ ಮಾಡ್ತಾರಂತೆ. ಸೊ ನನಗೂ ಗೊತ್ತಿಲ್ಲ ಅಷ್ಟು ಬಗ್ಗೆ, ಇದ್ರ ಬಗ್ಗೆ ಅಷ್ಟಾಗಿ. ಸೊ ಈ ಕೆಲಸ ಇನ್ನೂ ಬಾಕಿ ಇದೆ. ನಾನು ಹೇಳಿದೆ ನೋಡಿ ಆವಾಗಲೇ, ಇಡೀ ದಿನ ಇದೇ ಕೆಲಸ ಆಗೋಗ್ಬೋದು ಇವತ್ತು.
ಹಾಗೆ ಇನ್ನು ಇದೆಲ್ಲನೂ ಕೂಡ ಒಂದು ಸಾರಿ ಕ್ಲೀನ್ ಮಾಡಿಬಿಡ್ತೀನಿ. ಕ್ಲೀನ್ ಮಾಡಿಬಿಟ್ರಿ ಬಿಡಿ ಅಂತ ಹೇಳಿದ್ರು ಅವರು. ಕ್ಲೀನ್ ಮಾಡಿದ್ರೆ ಇನ್ನು ಸಾಯಂಕಾಲ ಬಂದು ಅದಕ್ಕೆ ಪೈಪ್ ಎಲ್ಲ ಜೋಡಿಸ್ಬಿಡ್ತಾರಂತೆ. ಪೈಪ್ ಜೋಡಿಸಿ ಕಾಂಕ್ರೀಟ್ ಎಲ್ಲ ಹಾಕ್ಬಿಟ್ಟು ಪಕ್ಕದಲ್ಲಿರೋ ಹೋಲ್ನ ಕ್ಲೋಸ್ ಮಾಡಿ ಇಲ್ಲಿಂದನೇ ನೀರು ಪಾಸ್ ಆಗೋ ರೀತಿ ಅದನ್ನು ಮಾಡ್ತಾರಂತೆ. ಸೊ ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ನಾನು ನಿಮಗೆ ಪ್ರೀವಿಯಸ್ ವೀಡಿಯೋಗಳಲ್ಲಿ ಒಂದು ಗುಬ್ಬಚ್ಚಿನ ಮನೆಯಲ್ಲಿ ಗೂಡು ಕಟ್ತಾ ಇರುವಂಥದ್ದನ್ನು ತೋರಿಸಿದ್ದೆ. ಸೊ ಆವಾಗ ಗುಬ್ಬಚ್ಚಿಗಳಿಗೆ ಗೂಡು ಕಟ್ಟೋದಕ್ಕೆ ಆಗ್ತಾನೆ ಇರಲಿಲ್ಲ. ಸೊ ಒಂದು ಮಧ್ಯದಲ್ಲಿ ಬಿಟ್ಟಿತ್ತು ಗೂಡು ಕಟ್ಟೋದನ್ನು, ಗುಬ್ಬಚ್ಚಿಗಳು ಬಿಟ್ಟಿತ್ತು, ಒಂದು ಸ್ವಲ್ಪ ದಿನ ಗ್ಯಾಪ್ ಕೊಡ್ತು ಅಂತಲೇ ಹೇಳ್ಬೋದು. ಸೊ ಮತ್ತೆ ಇವಾಗ ನೋಡ್ತಾ ಇರ್ಬೋದು, ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ತೋರಿಸಿದೆ ನೋಡಿ. ಸೊ ಅದರಿಂದ ಗುಬ್ಬಚ್ಚಿಗಳು ಗೂಡು ಕಟ್ಟೋದಕ್ಕೆ ಇವಾಗ ಸಾಧ್ಯ ಆಯಿತು. ಪಾಪ ಎಷ್ಟು ದಿನದಿಂದ ಕಷ್ಟಪಡ್ತಾ ಇತ್ತು ಗೊತ್ತಾ ಗುಬ್ಬಚ್ಚಿಗಳು. ಎರಡೇ ಎರಡು ಗುಬ್ಬಚ್ಚಿಗಳಿರೋದು ತುಂಬ ದಿನದಿಂದ. ಇವಾಗ ಒಂದು 3 ತಿಂಗಳು ಆಯಿತು ಅಂತಲೇ ಹೇಳ್ಬೋದು. ಫಸ್ಟ್ ಎಲ್ಲ ಏನು ಮಾಡ್ತಾಯಿತ್ತು ಅಂತಂದರೆ, ಹಸಿ ಹುಲ್ಲನ್ನ ತೊಗೊಂಡು ಬಂದು ಗೂಡು ಕಟ್ಟೋದಕ್ಕೆ ಎಷ್ಟು ಪ್ರಯತ್ನ ಪಡ್ತು ಅಂತ ಅಂದರೆ, ನಾನು ನೋಡಿದ್ದೀನಿ, ನನಗೆ ಗೊತ್ತು ಪಾಪ ಎಷ್ಟು ಕಷ್ಟಪಡ್ತಾಯಿತ್ತು ಆ ಗುಬ್ಬಚ್ಚಿಗಳು ಅಂತ ಹೇಳ್ಬಿಟ್ಟು. ಒಂದು ಗುಬ್ಬಚ್ಚಿ ತಂದು ಹುಲ್ಲು ಕೊಡ್ತಾ ಇತ್ತು, ಒಂದು ಗುಬ್ಬಚ್ಚಿ ಆ ಹುಲ್ಲನ್ನ ಸೆಟ್ ಮಾಡ್ತಾಯಿತ್ತು, ಕೆಳಗಡೆ ಬಿದ್ದೋಗ್ತಾ ಇತ್ತು. ಎಷ್ಟೊಂದು ಹುಲ್ಲನ್ನ ನಾನು ಎತ್ತಿ ಎತ್ತಿ ಬಿಸಾಕಿದ್ದೀನಿ. ಇವಾಗ ಈ ಒಂದು ಹೂವಿಂದ, ಕಬ್ಬಿನಗರಿ ಹೂವಿಂದ ಗುಬ್ಬಚ್ಚಿ ಗೂಡು ಕಟ್ತಾ ಇದ್ದಾವೆ ನೋಡಿ. ನಾನು ಇವತ್ತೇ ನೋಡಿದ್ದು, ಎಷ್ಟೊಂದು ಹುಲ್ಲನ್ನ ತಂದುಬಿಟ್ಟು ಅಲ್ಲಿ ಹಾಕಿದ್ದಾವೆ ಗುಬ್ಬಚ್ಚಿಗಳು. ಸೊ ಇದನ್ನ ಕೇಳ್ತಾ ಇದ್ರೆ ಒಂದು ಸಣ್ಣ ವಿಚಾರ ಅಂತ ಅನ್ನಿಸ್ಬೋದು. ಆದರೆ ಈ ಸಣ್ಣ ವಿಚಾರದಲ್ಲಿ ಎರಡು ಜೀವಿಯ ಜೀವನನೇ ಅದರಲ್ಲಿದೆ ಅಲ್ವಾ. ನಮಗೆ ನಾವು ಒಂದು ಗೂಡು ಕಟ್ಕೊಳ್ಳೋದು, ನಾವು ಒಂದು ಮನೇನ ನಿರ್ಮಾಣ ಮಾಡ್ಕೊಳ್ಳೋದು ನಮಗೆ ಎಷ್ಟು ಕಷ್ಟನೋ, ಹಾಗೆ ಅದು ನಮಗೆ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟು ಆ ಗುಬ್ಬಚ್ಚಿಗಳಿಗೂ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಆ ಗೂಡಲ್ಲಿ ಒಂದು ಗುಬ್ಬಚ್ಚಿ ಇದೆ, ಇಲ್ಲಿ ಸೈಡಲ್ಲಿರೋ ಗುಬ್ಬಚ್ಚಿ ಬಂದ್ಬಿಟ್ಟು ಹೋಗಿ ಹೋಗಿ ಆ ಒಂದು ಹೂವನ್ನ ತಂದು ತಂದು ಕೊಡ್ತಾ ಇದೆ. ಎಷ್ಟು ದಿನ ಆಯಿತೋ ಗೊತ್ತಿಲ್ಲ ಅದು ಮತ್ತೆ ಅಲ್ಲಿ ಗೂಡನ್ನ ಕಟ್ಟೋದಕ್ಕೆ ಶುರು ಮಾಡಿ. ಆದರೆ ಇವಾಗ ನಾನು ಅದನ್ನು ನೋಡಿದಾಗ ನನಗೆ ಅನ್ನಿಸ್ತು ಕಂಪ್ಲೀಟಾಗಿ ಆ ಗೂಡು ಕಂಪ್ಲೀಟ್ ಆಗೋ ಒಂದು ಸ್ಟೇಜಲ್ಲಿ ಬಂದಿದೆ ಅಂತ ಅಂದ್ಕೊತೀನಿ. ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ನೋಡ್ತಾ ಇರೋದು. ನೀವು ನೋಡ್ತಾ ಇರ್ಬೋದು ಅಲ್ಲಿ ಸೈಡಲ್ಲಿ ಆ ಕಡೆ ಸೈಡು ಕೂಡ ಬೀಳ್ತಾ ಇರುತ್ತೆ, ಇಲ್ಲಿ ಒಳಗಡೆನೂ ಕೂಡ ಎಲ್ಲನೂ ಬೀಳ್ತಾ ಇರುತ್ತೆ. ಪಾಪ ಎಷ್ಟು ಕಷ್ಟ ನೋಡಿ, ಒಂದು ವಾಸಕ್ಕೆ ಒಂದು ಗೂಡನ್ನ ನಿರ್ಮಾಣ ಮಾಡ್ಕೊಳ್ಳೋದು ಪ್ರತಿಯೊಬ್ಬರಿಗೂ ಕೂಡ ಎಷ್ಟು ಕಷ್ಟ. ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಇಲ್ಲಿ ಬಂದು ಬಾಡಿಗೆ ಮನೆಗೆ ಉಳಿದಾಗಲೇ ನನಗೂ ಕೂಡ ಒಂದು ಮನೆ ಅನ್ನೋದು ಎಷ್ಟು ಇಂಪಾರ್ಟೆಂಟು ಅಂತ ನನಗೆ ಇವಾಗ ಅರಿವಾಗಿದೆ. ಸೊ ಯಾಕೆ ಅಂತಂದರೆ ನಾನು ಇಷ್ಟು ದಿನ ಇದ್ದಿದ್ದು ಕಾಲನಿನಲ್ಲಿ, ಕ್ವಾರ್ಟರ್ಸಲ್ಲೇ. ಸೊ ಆವಾಗ ನನಗೆ ಅಷ್ಟಾಗಿ ಅದು ಕ್ವಾರ್ಟರ್ಸ್ ಏನಾಗಿತ್ತು ಅಂತಂದರೆ ನಮ್ಮದು ಅನ್ನೋ ಒಂದು ಭಾವನೆ ಅಲ್ಲಿತ್ತು. ಅಲ್ಲಿ ಯಾರೂ ಹೇಳೋರು ಇರ್ತಾ ಇರಲಿಲ್ಲ, ಕೇಳೋರು ಇರ್ತಾ ಇರಲಿಲ್ಲ. ಆದರೆ ಈ ಒಂದು ರೀತಿ ನಮ್ಮದೇ ಅಂತ ನಾವು ಇರೋವರೆಗೂ ಕೂಡ ಅದು ನಮ್ಮದೇ ಅಂತ ಒಂದು ಭಾವನೆ ಇರ್ತಾಯಿತ್ತು. ಆದರೆ ಇಲ್ಲಿ ಬಂದರೆ ಪ್ರತಿ ತಿಂಗಳು ನಾವು ಬಾಡಿಗೆ ಕಟ್ಟೋದಾಗಿರ್ಬೋದು, ಹಾಗೆ ಆ ಪ್ರತಿಯೊಂದು ಏನಾದರೂ ಮನೆ ಸಂಬಂಧಿತ ವಿಚಾರ ಏನಾದರೂ ಇದ್ದರೆ ಅದನ್ನು ಹೋಗಿ ಓನರ್ ಹತ್ರನೇ ನಾವು ಪರ್ಮಿಷನ್ ಕೇಳಬೇಕು. ಸೊ ಈ ಥರ ಆದಾಗ ಸ್ವಲ್ಪ ನಮ್ಮದು ಅನ್ನೋ ಭಾವನೆ ಅಲ್ಲಿ ಉಳಿಯೋದಿಲ್ಲ. ನೀವು ನೋಡಿ ಎಷ್ಟು ಚೆನ್ನಾಗಿ ಅದು ತಂದು ತಂದು ಅಲ್ಲಿ ಗೂಡಲ್ಲಿ ಹಾಕ್ತಾ ಇದೆ ಅಂತ ಹೇಳ್ಬಿಟ್ಟು. ನಾನು ಖಂಡಿತ ಆ ದೇವರಲ್ಲಿ ಬೇಡ್ಕೋತೀನಿ, ಇವಾಗ ಆ ಗುಬ್ಬಚ್ಚಿಗಳು ಕಟ್ತಾ ಇರೋ ಗೂಡು ಕಂಪ್ಲೀಟಾಗಿ ಈ ಗೂಡು ಕಟ್ಟೋದ್ರಲ್ಲಿ ಗುಬ್ಬಚ್ಚಿಗಳಿಗೆ ಸಕ್ಸಸ್ ಸಿಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಸೊ ನೀವು ಕೂಡ ಕೇಳ್ಕೊಳ್ಳಿ ಅಂತ ನಿಮ್ಮಲ್ಲೂ ಕೂಡ ನಾನು ಕೇಳ್ಕೊತೀನಿ. ಸೊ ಅದು ಕಂಪ್ಲೀಟ್ ಆದಮೇಲೆ ಅದರಲ್ಲಿ ಮರಿಗಳೇನಾದರೂ ಆದರೆ ಖಂಡಿತವಾಗ್ಲೂ ನಾನು ನಿಮಗೆ ತೋರಿಸ್ತೀನಿ. ಸೊ ಪಾಪ ಎಷ್ಟು ಹಂಬಲಿಸ್ತಾ ಇದೆ ನೋಡಿ, ಎಷ್ಟು ಆ ಗುಬ್ಬಚ್ಚಿ. ಇನ್ನು ಬಾತ್ರೂಮ್ ರಿಪೇರಿ ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ರು ಹೋಗೋಷ್ಟರಲ್ಲಿ ಲೇಟ್ ಆಗೋಯ್ತು. ಸೊ ಅವ್ರು ಹೋದ್ಮೇಲೆ ಮತ್ತೆ ನಾನು ಮನೆ ಕೆಲಸನೇ ಮಾಡಿಕೊಂಡೆ. ತುಂಬ ಲೇಟ್ ಆಗೋಯ್ತು ಅಂತ ಹೇಳ್ಬಿಟ್ಟು ಇನ್ನು ಸ್ನಾನ ಪೂಜೆ ಮಾಡ್ತಾ ಕೂತ್ಕೊಂಡ್ರೆ ಇನ್ನೂ ಲೇಟಾಗೋಗುತ್ತೆ. ಹಾಗೆ ಲಂಚ್ ಬಾಕ್ಸ್ ಎಲ್ಲನೂ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಮೊದಲಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋದು, ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡ್ಬಿಟ್ಟೆ. ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಟೈಮು ಸಿಕ್ಕಾಪಟ್ಟೆ ಆಗೋಯ್ತು, ಮಧ್ಯಾಹ್ನನೇ ಆಗೋಯ್ತು ಅಂತ ಹೇಳ್ಬೋದು. ಸೊ ಮಧ್ಯಾಹ್ನ ಮತ್ತೆ ಎಲ್ಲ ಪಾತ್ರೆ ತೊಳ್ಕೊಂಡು ಬಟ್ಟೆ ಒಗೆಯೋದಷ್ಟರಲ್ಲಿ ಸಾಯಂಕಾಲನೇ ಆಗೋಯ್ತು. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಫೈನಲಿ ಇನ್ನು ನಾಳೆ ಶುಕ್ರವಾರ ಇದೆ ಅಂತ ಹೇಳ್ಬಿಟ್ಟು ತಲೆ ಸ್ನಾನ ಮಾಡಿಬಿಡೋಣ, ಹೆಂಗೆ ಸೋಲಾರ್ ನೀರು ಬಿಸಿ ಬರ್ತಾ ಇದೆ ಅಂತ ಹೇಳಿ ತಲೆ ಸ್ನಾನನ ಮಾಡಿಕೊಂಡೆ. ಸೊ ಇನ್ನು ಸ್ವಲ್ಪ ಕೂದಲನ್ನ ಒಣಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಅದರಲ್ಲೂ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ ನನಗೆ ಸ್ವಲ್ಪ ಇನ್ಫೆಕ್ಷನ್ ರೀತಿ ಆಗ್ತಾ ಇದೆ. ತುಂಬ ಅಂದರೆ ತುಂಬ ಸೀನೆಲ್ಲ ಬರೋದು ರೀತಿ ಆಗ್ತಾಯಿದೆ. ಹಾಗಾಗಿ ಬೆಳಗ್ಗೆ ತಲೆ ಸ್ನಾನ ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ಇನ್ನು ಸಾಯಂಕಾಲ ಹೊತ್ತಿಗೆ ಆರು ಕೂಡ ಬಂದಳು, ಅವಳು ಕೂಡ ಏನಾದರೂ ಸ್ನ್ಯಾಕ್ಸ್ ಕೊಡಮ್ಮ ಅಂತ ಹೇಳಿದ್ಲು. ಸೊ ಇನ್ನು ಏನಿಲ್ಲ, ಚುರ್ಮುರಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಚುರ್ಮುರಿ ಮಾಡ್ತಾಯಿದ್ದೀನಿ. ಇಲ್ಲಿ ಗಟ್ಟಿ ಚುರ್ಮುರಿನ ತೊಗೊಂಡಿದ್ದೀನಿ ನಾನು ಚುರ್ಮುರಿ ಚೋಡ ಮಾಡೋದಕ್ಕೆ. ಸೊ ಗಟ್ಟಿ ಚುರ್ಮುರಿನಲ್ಲಿ ಸ್ವಲ್ಪ ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ. ಸಕ್ಕರೆನ ಮಿಕ್ಸಿ ಮಾಡಿಬಿಟ್ಟು ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಅದರಲ್ಲೇ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈ ಚುರ್ಮುರಿ ಎಲ್ಲ ಚೋಡ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪನ್ನ ನೋಡ್ಕೊಂಡು ಹಾಕಿದ್ರೆ ಒಳ್ಳೆಯದು. ಯಾಕೆಂತಂದರೆ ಚುರ್ಮುರಿನಲ್ಲೂ ಕೂಡ ಸ್ವಲ್ಪ ಉಪ್ಪಿರುತ್ತೆ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕಿದ್ರೆ ಒಳ್ಳೆಯದು. ಇತ್ತ ಇಲ್ಲಿ ನಾನು ಬಾಣಲಿನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಬಿಸಿಗಿಡ್ತಾ ಇದ್ದೀನಿ. ಹಾಗೆ ಚೋಡ ಮಾಡಬೇಕಾದ್ರೆ ಫಸ್ಟ್ ನಾವು ಚುರುಮುರಿ ಎಲ್ಲನೂ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದರಲ್ಲಿ ತುಂಬಾ ಸಿಕ್ಕಾಪಟ್ಟೆ ಗಲೀಜಾಗಿರುತ್ತೆ ಚುರುಮುರಿ ಬಂದ್ಬಿಟ್ಟು. ಹಾಗೆ ಇನ್ನು ಇಲ್ಲಿ ನಾನು ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಟು ಎಣ್ಣೆ ಬಿಸಿ ಆಗ್ತಾ ಇದ್ದಾಗೇ ಶೇಂಗಾ ಬೀಜನ ಹಾಕಿದ್ದೀನಿ. ಸೊ ಈ ಶೇಂಗಾ ಬೀಜ ಬಂದುಬಿಟ್ಟು ದಪ್ಪ ಕಾಳು ಬರುತ್ತೆ ನೋಡಿ, ಆ ಥರ ಶೇಂಗಾ ಬೀಜ ಇದು. ಅದರಲ್ಲೂ ಈ ಚೋಡ ಎಲ್ಲ ಮಾಡಬೇಕಾದ್ರೆ ಮೇನ್ ಇಂಗ್ರೀಡಿಯೆಂಟೇ ಶೇಂಗಾ ಬೀಜ. ಸೊ ಶೇಂಗಾ ಬೀಜ ಹಾಕಿದ್ರೇ ಚುರುಮುರಿ ಚೆನ್ನಾಗಾಗೋದು. ಹಾಗೆ ಇವತ್ತು ನಾನು ಈ ಗಟ್ಟಿ ಚುರುಮುರಿ ಇರೋದ್ರಿಂದ ಅಚ್ಕರದ ಪೌಡ್ರ್ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಬಡಂಗ್ ರೀತಿ ಮಾಡ್ತಾಯಿದ್ದೀನಿ. ಮಹಾರಾಜ ಬಡಂಗ್ ಅಂತ ನಾವು ಚಿಕ್ಕವರಿದ್ದಾಗ ಬರ್ತಾಯಿತ್ತು. ಸೊ ಆ ರೀತಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಶೇಂಗಾ ಬೀಜ ಎಲ್ಲನೂ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಾಗೇ ಜೀರಿಗೆನ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕೋ ಅವಶ್ಯಕತೆ ಇಲ್ಲ ಚೋಡ ಮಾಡಬೇಕಾದ್ರೆ. ಹಾಗೆ ಕರ್ಬೇವು ಸೊಪ್ಪು, ಈ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಕರ್ಬೇವು ಸೊಪ್ಪಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಆದ್ರೇ ಟೇಸ್ಟ್ ಚೆನ್ನಾಗಿ ಬರೋದು. ಇಷ್ಟೇ ಇರೋದು ಚುರುಮುರಿ ಚೋಡ ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟು. ಇದಕ್ಕೇನು ನಾವು ಅರಿಶಿನ ಪುಡಿ ಹಾಕೋದು ಏನೂ ಬೇಕಾಗಿಲ್ಲ. ಇನ್ನು ಅಚ್ಕರದ ಪೌಡ್ರ್ ಹಾಕಿದ್ರೆ ಆಯಿತು. ಹಾಗೆ ನಿಮಗೆ ಇಷ್ಟ ಆಗೋದಾದರೆ ನೀವು ಬಡಂಗ್ ಮಸಾಲ ಅಂತ ಸಿಗುತ್ತೆ. ಸೊ ಆ ಬಡಂಗ್ ಮಸಾಲ ನಾನು ಯೂಸ್ ಮಾಡ್ಕೋಬೋದು, ಅದು ಸಖತ್ ಟೇಸ್ಟಿಯಾಗಿ ಬರುತ್ತೆ. ಸೊ ನಾನಿಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. So Kashmiri red chilli powder ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಬೇಕು. ಹಾಗೆ ಈ ಥರ ನಾವು ಖಾರದ ಪುಡಿ ಹಾಕಿದ್ಮೇಲೆ ಸ್ಟೌವ್ನ ಪೂರ್ತಿಯಾಗಿ ಸಿಮ್ಮಲ್ಲಿಡಬೇಕು. ಯಾಕೆ ಅಂತಂದರೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ ಖಾರ ಎಲ್ಲನೂ. ಸೊ ಹಾಗಾಗಿ ಇನ್ನು ನಾನಿಲ್ಲಿ ಚುರುಮುರಿಗೆ ಬಂದ್ಬಿಟ್ಟು ಸೇವನ್ನ ಹಾಕ್ತಾ ಇದ್ದೀನಿ. ಸೊ ಸೇವ್ ಹಾಕ್ಬಿಟ್ಟು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡಿರುವಂಥ ಒಗ್ಗರಣೆನ ಅದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಚುರುಮುರಿ ಚೋಡ ಅನ್ನೋದು ರೆಡಿ ಆಗುತ್ತೆ. ಹಾಗೆ ಏನಪ್ಪ ಅಂತಂದರೆ ಈ ಥರ ನಾವು ಅಚ್ಕರದ ಪೌಡ್ರು ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿ ಚೋಡ ಮಾಡಿಕೊಂಡ್ರೆ ಇದನ್ನು ನಾವು ಒಂದು 4-5 ದಿನ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ಬೆಳಗ್ಗೆ ಟಿಫನ್ ಜೊತೆಗೆ, ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸ್ ರೀತಿ ಟೀ ಎಲ್ಲ ಕುಡಿಬೇಕಾದ್ರೆ ನಾವು ಈ ಚುರುಮುರಿನ ತಿನ್ಬೋದು. ಅದೇ ನಾವು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಅದೆಲ್ಲ ಹಾಕಿ ಮಾಡಿದ್ರೆ ಅದು ಒಂದೇ ದಿನಕ್ಕೆ ಆವಾಗ ಮಾಡಿಕೊಂಡು ಆವಾಗ ಮಾತ್ರ ತಿನ್ನೋಕ್ಕೆ ಸಾಧ್ಯ ಆಗೋದು. ಮಾರನೇ ದಿನಕ್ಕೆ ಆದರೆ ಅದು ಕೆಟ್ಟೋಗುತ್ತೆ, ಸ್ಮೆಲ್ಲೆಲ್ಲ ಬರೋದಕ್ಕೆ ಶುರು ಆಗುತ್ತೆ, ಹಾಗೆ ತೀರಾ ಮೆತ್ತಗಾಗೋಗುತ್ತೆ. ಸೊ ಈ ಥರ ನಾವು ಜಾಸ್ತಿ ದಿನ ಇಟ್ಕೊಂಡು ತಿನ್ನಬೇಕು ಅಂದರೆ ಬೆಳ್ಳುಳ್ಳಿ ಮತ್ತು ಅಚ್ಕರದ ಪೌಡ್ರ್ ಹಾಕೊಂಡು ಮಾಡ್ಕೊಬೇಕು ಚೋಡಾನ. ಇಲ್ಲ ನಮ್ಗೆ ಆವಾಗಲೇ ಸಾಕಪ್ಪ ಅಂತ ಅಂದರೆ ನಾವು ಈರುಳ್ಳಿನ ಹಾಕ್ಕೊಂಡು ಮಾಡಿಕೊಂಡ್ರೆ ಆಗತ್ತೆ. ಸೊ ಇಲ್ಲಿ ಬಾಣಲಿನಲ್ಲೂ ಕೂಡ ಸ್ವಲ್ಪ ಎಣ್ಣೆ ಇತ್ತು ಒಗ್ಗರಣೆದು. ಸೊ ಅದಕ್ಕೂ ಸ್ವಲ್ಪ ಚುರುಮುರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಎಲ್ಲನೂ ಮಿಕ್ಸ್ ಮಾಡಿದೆ. ನಮ್ಮ ಚುರುಮುರಿ ಚೋಡ ಅನ್ನೋದು ರೆಡಿ ಆಯಿತು. ಎಷ್ಟು ಕಲರಾಗಿ ಕಾಣ್ತಾ ಇದೆ ನೋಡಿ. ಸೊ ಸ್ವಲ್ಪ ಖಾರ ಕಡಿಮೆ ಇರೋವಂಥ ಅಚ್ಚ ಖಾರದ ಪೌಡ್ರನ್ನ ಯೂಸ್ ಮಾಡಿದ್ರೆ ಜಾಸ್ತಿ ಹಾಕಬೇಕಾಗತ್ತೆ. ಸೊ ಈ ಥರ ಕಲರಾಗಿ ಬರುತ್ತೆ. ಹಾಗೆ ಇನ್ನು ನನ್ನ ಮಗಳಿಗೆ ಚೋಡ ಏನಾದರೂ ತಿನ್ನಕ್ಕೆ ಕೊಡಬೇಕಾದ್ರೆ ಅವಳಿಗೆ ಮೊಸರು ಹಾಕ್ಬಿಟ್ಟು ಕೊಟ್ಟರೆ ಅವಳು ತಿಂತಾಳೆ. ಸೊ ನಾವು ಕೂಡ ಚಿಕ್ಕವರಿದ್ದಾಗ ಮೊಸರು ಹಾಕ್ಕೊಂಡು ಚೋಡ ತಿಂತಾ ಇರ್ತೀವಿ. ಇವಾಗಿನ ಮಕ್ಕಳು ಕೂಡ ಅದೇ ಇಷ್ಟಪಡ್ತಾರೆ. ನನ್ನ ಮಗಳಿಗೂ ಅದು ತುಂಬ ಇಷ್ಟ ಆಗುತ್ತೆ. ಸೊ ಅವಳಿಗೆ ನನಗೂ ಕೊಡಮ್ಮ ಅಂತ ಹೇಳಿದ್ಲು. ಸೊ ಅವಳಿಗೆ ಚುರುಮುರಿನಲ್ಲಿ ಮೊಸರು ಹಾಕ್ಬಿಟ್ಟು ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ಈ ಈವ್ನಿಂಗ್ ಸ್ನ್ಯಾಕ್ಸು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಎಲ್ಲರೂ ಮಾಡ್ತಾ ಇರ್ತೀರಾ, ನಿಮ್ಮ ಮನೆಗಳಲ್ಲೂ ನೀವು ಕೂಡ ಚುರುಮುರಿ ಚೂಡ ಮಾಡ್ತಾ ಇರ್ತೀರಾ. ಸೊ ನೀವು ಯಾವ ಥರ ಮಾಡ್ತೀರಾ ಅನ್ನೋದನ್ನು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಾನು ಯಾವ ಥರ ಮಾಡ್ತಿದ್ದೀನಿ ಮನೆಯಲ್ಲಿ ಚೋಡ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನನ್ನ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ಬಂದಿದ್ದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಈ ಚುರುಮುರಿ ಚೋಡ ಜೊತೆಗೆ ಖಡಕ್ಕಾಗಿರುವಂಥ ಟೀ ಇದ್ರೇ ಒಂದು ಒಳ್ಳೆ ಕಾಂಬಿನೇಷನ್ ಅಲ್ವಾ. ಸೊ ಹಾಗಾಗಿ ಟೀ ಕೂಡ ರೆಡಿ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಈ ಈವ್ನಿಂಗ್ ಸ್ನ್ಯಾಕ್ಸ್ ಬೇಕು ಅಂತಂದರೆ ನಿಜವಾಗ್ಲೂ ನೀವು ಕೂಡ ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ಸೊ ಫ್ಯಾಮಿಲಿ ಜೊತೆಗೆ ಎಂಜಾಯ್ ಮಾಡ್ತಾ ತಿಂತಾ ಎಂಜಾಯ್ ಮಾಡಿ, TV ನೋಡಿ, ಮಕ್ಕಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ. ಓಕೆ, ಇನ್ನು ನಾವು ಸ್ನ್ಯಾಕ್ಸ್ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಓನರ್ ಅಂಕಲು ಪೈಪ್ನ ಹಾಕೋದಕ್ಕೆ ಮೇಸ್ತ್ರಿನ ಕರ್ಕೊಂಡು ಬಂದರು. ಸೊ ಅವ್ರು ಬಂದುಬಿಟ್ಟು ಪೈಪ್ನ ಹಾಕ್ತಾ ಇದ್ದಾರೆ. ಪೈಪ್ ಹಾಕ್ಬಿಟ್ಟು ಅದೆಲ್ಲನೂ ಫಿಕ್ಸ್ ಮಾಡಿದ್ರೆ ಆಯಿತು, ರೆಡಿ ಆಗುತ್ತೆ.
ಸೊ ಇನ್ನೂ ಸ್ವಲ್ಪ ಬಾಕಿ ಇದೆ ಕೆಲಸ ಅಂತ ಹೇಳಿದ್ರು. ಸೊ ನಾಳೆನೂ ಕೂಡ ಸ್ವಲ್ಪ ಮಾಡ್ಬೋದು ಕೆಲಸನ. ಸೊ ಇವಾಗ ಇಷ್ಟರ ಮಟ್ಟಿಗೆ ಈ ಥರ ಆಗಿದೆ.
ಇನ್ನು ನಾಳೆಗೇನೆ ಅದೆಲ್ಲ ಕಂಪ್ಲೀಟ್ ಆಗೋದು ಮಿಕ್ಕಿರೋ ಕೆಲಸ ಅಂತ ಹೇಳಿದ್ರು. ಸೊ ಈ ರೀತಿ ಇತ್ತು ಇವತ್ತಿನ ವ್ಲಾಗು. ಹೋಪ್ ನಿಮಗೆ ವ್ಲಾಗ್ ಇಷ್ಟ ಆಗಿರುತ್ತೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ ಇದೇ ರೀತಿ ನೋಡ್ತಾಯಿರಿ, ನನ್ನ ವೀಡಿಯೋಸ್ ಎಲ್ಲ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Bye, take care.